ಈ ಮಳೆ ಆದಮೇಲೆ ಅಲ್ಲಿ ಇಲ್ಲಿ ನೀರು ಸಂಗ್ರಹ ಸಾಧ್ಯತೆಗಳು ಭಾಳಷ್ಟು ಆಗ್ತಾ ಇರ್ತದೆ. ಸೊ ಈ ನೀರು ಸಂಗ್ರಹಣೆ ಆದಾಗ ಅಲ್ಲಿ ಸೊಳ್ಳೆಗಳ ಉತ್ಪತ್ತಿ, ಸಂತಾನೋತ್ಪತ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಈ ಸಂತಾನೋತ್ಪತ್ತಿ ಜಾಸ್ತಿ ಆದಮೇಲೆ ಇವು ಮಾಸ್ಕಿಟೋಸ್ಗಳ ಬ್ರೀಡಿಂಗು ಒಂದು ಕ್ಯೂಲೆಕ್ಸ್ ಮಾಸ್ಕಿಟೋ ಅಂತ ಫೈಲೇರಿಯಾ ಸ್ಪ್ರೆಡ್ ಮಾಡ್ತದೆ, ಅನಾಫಿಲಿಸ್ ಮಾಸ್ಕಿಟೋ ಮಲೇರಿಯಾ ಸ್ಪ್ರೆಡ್ ಮಾಡ್ತದೆ, ಏಡಿಸ್ ಈಜಿಪ್ಟಿ ಮಾಸ್ಕಿಟೋ ಇದು ಡೆಂಗು, ಚಿಕನ್ಗುನ್ಯಾ ಮತ್ತು ಜೀಕಾ ವೈರಸ್ ಇನ್ಫೆಕ್ಷನ್ ಜಾಸ್ತಿ ಆಗೋ ಲಕ್ಷಣಗಳು ಇರ್ತವೆ. ಈಗ ನಮಗೆ ಸಮಸ್ಯೆ ಬರ್ತಾ ಇರೋದು ಈಡಿಸ್ ಈಜಿಪ್ಟಿ ಮೆನೇಸ್ ಜಾಸ್ತಿ ಆಗ್ತಾ ಇದೆ. ಈಡಿಸ್ ಈಜಿಪ್ಟಿ ಮಾಸ್ಕಿಟೋ ಇದು ಸ್ವಚ್ಛವಾದಂಥ ನೀರಲ್ಲಿ ಸಂತಾನೋತ್ಪತ್ತಿ ಮಾಡ್ತಾ ಇರ್ತದೆ, ಅಲ್ಲೇ ಬೆಳೀತಾ ಇರ್ತದೆ. ಆ ಸ್ವಚ್ಛವಾದ ನೀರು ನಮ್ಮ ಮನೆ ಸುತ್ತಮುತ್ತ ಇರಬಾರ್ದು ಅಥವಾ ನಮ್ಮ ಮನೆಯಲ್ಲಿ ಕೂಡ ಸಂಗ್ರಹಣೆ ಆಗಿರಬಾರ್ದು. ಇದು ಸಂತಾನೋತ್ಪತ್ತಿ ಮಾಡೋದು ವಿಧಾನ ಅಂತ ಹೆಂಗಂದ್ರೆ, ಇದು ಆ ಸ್ವಚ್ಛವಾದ ನೀರಲ್ಲಿ ತನ್ನ ತತ್ತಿಗಳನ್ನು ಇಡ್ತದೆ. ಆ ತತ್ತಿಗಳು ಅಡಲ್ಟ್ ಮಾಸ್ಕಿಟೋ ಆಗಲಿಕ್ಕೆ ಸೆವೆನ್ ಡೇಸ್ ಬೇಕು. ಆ ಸೆವೆನ್ ಡೇಸಲ್ಲಿ ನಾವು ನೀರನ್ನು ಡಿಸ್ಟರ್ಬ್ ಮಾಡಬೇಕು. ಈಗ ಸಪೋಸ್ ನಾವು ಡ್ರಮ್ದಲ್ಲಿ ನಾವು ನೀರು ಹಾಕಿ ತುಂಬಿಟ್ಟಿದ್ದೀವಿ, ಅದರಲ್ಲಿ ಉತ್ಪತ್ತಿ ಆಯಿತು, ಅದರಲ್ಲಿ ತನ್ನ ತತ್ತಿಯನ್ನು ಇಟ್ಟಿತ್ತು ಏಡಿಸ್ ಮಾಸ್ಕಿಟೋ. ಆ ತತ್ತಿಯನ್ನು, ಆ ನೀರನ್ನು ನಾವು ಚೆಲ್ಲಿಬಿಟ್ಟು ಮತ್ತೆ ಅದು ಬ್ಯಾರಲನ್ನು, ಡ್ರಮ್ಮನ್ನು ನಾವು ಸ್ಕ್ರಬ್ ಮಾಡಿ ಮತ್ತೆ ಹೊಸ ನೀರನ್ನು ತುಂಬಿದಾಗ ಅದು ಅದು ತತ್ತಿ ಹೋಗಿ ಅಡಲ್ಟ್ ಮಾಸ್ಕಿಟೋ ಆಗೋ ಸಾಧ್ಯತೆ ಕಡಿಮೆ ಆಗಿಬಿಡ್ತದೆ ಒಂದು. ಆಮೇಲೆ ಆ ನೀರು ತುಂಬಿಟ್ಟಿದ್ದನ್ನು ಕೂಡ ನಾವು ಅದರಲ್ಲಿ ತತ್ತಿ ಇಡ್ಲಾರ್ದಂಗೆ ಮೇಲೆ ನಾವು ಕವರ್ ಮಾಡಿಬಿಡ್ಬೇಕು ಡ್ರಮ್ಗಳನ್ನು. ಒಂದು ಲಿಡ್ ಮುಚ್ಚಿಡಬೇಕು ಅಥವಾ ಒಂದು ಏನಾದರೂ ಬಟ್ಟೆ ಹಾಕಿಡಬೇಕು. ಇಟ್ಟಿದ್ರೆ ಅದು ಮಾಸ್ಕಿಟೋ ನೀರಲ್ಲಿ ಸ್ಪರ್ಶ ಆಗೋದಿಲ್ಲ. ಅದು ನೀರಿಗೆ ಸ್ಪರ್ಶ ಆಗಿಲ್ಲ ಅಂತಂದ್ರೆ ಅದು ತತ್ತಿ ಇಡೋದಿಲ್ಲ. ಸೊ ಆ ರೀತಿ ನಾವು ನೀರುಗಳನ್ನು ಸಂಗ್ರಹಣೆ ಮಾಡಿ ಇಟ್ಕೋಬೇಕಾಗ್ತದೆ. ಇದಲ್ಲದೆ ಮನೆ ಸುತ್ತಮುತ್ತ ಎಲ್ಲ ತೆಂಗಿನ ಚಿಪ್ಪು ಬೀಳ್ತದೆ, ಟೈರ್ಸ್ಗಳು ಬೀಳ್ತವೆ ಅಥವಾ ಸಣ್ಣ ಸಣ್ಣ ಒಂದು ಮಡಿಕೆಗಳು ಬೀಳ್ತವೆ. ಅಂಥದ್ರಲ್ಲಿ ಸಣ್ಣ ಸಣ್ಣ ಸ್ವಲ್ಪ ಸ್ವಲ್ಪ ನೀರು ಸಂಗ್ರಹಣೆ ಆಗ್ತವೆ. ಆ ಸಂಗ್ರಹಣೆ ಆದಂಥ ನೀರಲ್ಲಿ ಇವು ಸಂತಾನೋತ್ಪತ್ತಿ ಮಾಡ್ತಾ ಇರ್ತವೆ ಏಡಿಸ್ ಈಜಿಪ್ಟಿ ಮಾಸ್ಕಿಟೋಸ್ಗಳು. ನಾವು ಅಬ್ಸರ್ವ್ ಮಾಡಿದ್ದೇವೆ ನಮ್ದೆಲ್ಲ ಲಾಸ್ಟ್ ನಮ್ದು ಅನುಭವದ ಪ್ರಕಾರ, ಯಾರ ಮನೆಯಲ್ಲಿ ಇಂಥ ಒಂದು ಸಂಗ್ರಹಣೆ ಮಾಡೋದಿತ್ತು, ಯಾರ ಮನೆಯಲ್ಲಿ ಒಂದು ಸಣ್ಣ ಸಣ್ಣ ನೀರಿನಲ್ಲಿ ಹುಳಗಳಾಗ್ತವ, ಹುಳಗಳನ್ನು ಲಾರ್ವೆಗಳು ಅಂತವೆ, ಏಡಿಸ್ ಈಜಿಪ್ಟಿ ಮಾಸ್ಕಿಟೋ ಲಾರ್ವೆಗಳು ಅಂಥ ಮನೆಗಳಲ್ಲಿ ಹೆಚ್ಚಾಗಿ ಚಿಕನ್ಗುನ್ಯಾ ಆಗೋದು, ಅಂಥ ಮನೆಯಲ್ಲಿ ಕೂಡ ಡೆಂಗ್ಯೂ ಹೆಚ್ಚಿಗೆ ಆಗೋದು ನಾವು ನೋಡ್ಕೊಂಡಿವಿ. ಸೊ ಅದಕ್ಕಾಗಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡೋದು ಏನಪ್ಪಾ ಅಂತಂದ್ರೆ, ತಮ್ಮ ಮನೆ ಸುತ್ತಮುತ್ತ ಎಲ್ಲಿಯೂ ಸಣ್ಣ ಸಣ್ಣ ನೀರುಗಳು ಸಂಗ್ರಹಣೆ ಆಗಬಾರ್ದು. ಮನೆಯಲ್ಲೂ ಕೂಡ ಯಾವ ನೀರು ಸಂಗ್ರಹಣೆ ಮಾಡಿಟ್ಟಿದ್ರೆ ಅದಕ್ಕೆ ಮೇಲೆ ನಾವು ಲಿಡ್ಗಳನ್ನು ಹಾಕಿಡ್ಬೇಕು, ಮತ್ತೆ ಬಟ್ಟೆಗಳನ್ನು ಮುಚ್ಚಿಡಬೇಕು. ಆಮೇಲೆ every fourth day fifth day ನಾವು ಆ ನೀರನ್ನು ಮ್ಯಾಕ್ಸಿಮಮ್ ಸೆವೆಂತ್ ಡೇ ತನಕ ಆ ನೀರನ್ನು ಚೇಂಜ್ ಮಾಡಿ ಆ ಹೊಸ ನೀರುಗಳನ್ನು ತುಂಬಬೇಕು. ನಾವು ಆ ನೀರಿಗೆ ಸ್ಕ್ರಬ್ ಮಾಡಬೇಕು. ಅದು ಡ್ರಮ್ಮು ಮತ್ತು ಬ್ಯಾರಲ್ ಎಲ್ಲ ಡ್ರಮ್ ಸ್ಕ್ರಬ್ ಮಾಡಿ ಮತ್ತು ಸ್ವಚ್ಛ ಮಾಡಿ ಮತ್ತು ಹೊಸ ನೀರನ್ನು ತುಂಬಿಟ್ಟು ಮತ್ತು ಮೇಲೆ ಮುಚ್ಚಿಡೋದು ಒಳ್ಳೆಯ ವಿಧಾನ ಇದು.
ಹೀಗೆ ಮಾಡದೇ ಇದ್ದಾಗ ಏನಾಗ್ತದೆ, ಹಾಗೆ ನೀರು ಮೇಲಿಂದ ತುಂಬ್ಕೋತಾ ಹೋಗಿದ್ರೆ ಅವು ಆ, ತತ್ತಿಗಳು ಇಡ್ತವೆ, ತತ್ತಿಗಳು ಇಟ್ಟು ಲಾರ್ವೆಗಳಾಗ್ತವೆ, ಲಾರ್ವೆಲಿಂದ ಅಡಲ್ಟ್ ಮಾಸ್ಕಿಟೋ ಆಗಿ ಹೊರಗೆ ಬಂದ್ಬಿಡ್ತವೆ. ಸೊ ಎಲ್ಲಿ ನಾವು ಚಿಕನ್ ಗುನ್ಯಾ ಆಗ್ತದೆ ಅಲ್ಲಿ ಡೆಂಗು ಮಾಸ್ಕಿಟೋನು ಜಾಸ್ತಿ, ಡೆಂಗು ವೈರಸ್ನು ಸರ್ಕ್ಯುಲೇಟ್ ಆಗ್ತಾ ಇರ್ತದೆ. ಇವೆರಡು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾ ಇರ್ತದೆ, ಚಿಕನ್ ಗುನ್ಯಾ ಮತ್ತು ಡೆಂಗು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತದೆ. ಸೊ ಅದಕ್ಕಾಗಿ ನಾವು ಇದು ಒಂದೇ ಒಂದು ವಿಧಾನದಿಂದ ನಾವು ಆ, ಡೆಂಗುನು ತಡೆಗಟ್ಟಬಹುದು ಮತ್ತು ಚಿಕನ್ ಗುನ್ಯಾನು ತಡೆಗಟ್ಟಬಹುದು, ಜಿಕಾ ವೈರಸ್ ಇನ್ಫೆಕ್ಷನ್ ತಡೆಗಟ್ಟಬಹುದು ನಾವು. ಆ, ಅದಲ್ಲದೆ ನಾವು ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೋಬಹುದು. ನಾವು ಈಗಾಗಲೇ ನೋಡ್ತಾ ಇದ್ದೇವೆ, ಒಂದು ಹಾಫ್ ಪ್ಯಾಂಟ್ ಮೇಲೆ ಇರ್ತೀವಿ, ಫುಲ್ ಬಟ್ಟೆ ಹಾಕೋದಿಲ್ಲ. ಹಾಗಾಗಿ ನಾವು ಬಹಳಷ್ಟು expose to the mosquito bites. So ನಾವು ಅದಕ್ಕಾಗಿ ನಾವು ಮಾಸ್ಕಿಟೋ ಬೈಟ್ ಆಗ್ಲಾರ್ದಂಗೆ ಫುಲ್ ಬಟ್ಟೆಗಳು ಹಾಕೋಬೇಕು, ಫುಲ್ ಸ್ಲೀವ್ಸ್ ಬಟ್ಟೆಗಳು ಹಾಕೋಬೇಕು. ಮತ್ತು ಕಾಲಲ್ಲಿ ಟೇಬಲ್ ಆಫೀಸಲ್ಲಿ ಕೂತಾಗ ಇದು ಡೇ ಟೈಮಲ್ಲಿ ಕಡೀತದೆ ಏಡಿಸ್ ಮಾಸ್ಕಿಟೋ. ಡೇ ಟೈಮಲ್ಲಿ ಕಡಿದ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಜಾ ಜಾಸ್ತಿ ಜನ, ಅಥವಾ ಸ್ಕೂಲಲ್ಲಿ ಇರ್ತೀವಿ. ಸ್ಕೂಲ್ ಮಕ್ಕಳು ಕೂಡ ಶೂಸ್ಗಳನ್ನು ಸಾಕ್ಸ್ಗಳನ್ನು ಹಾಕೊಂಡು ಹೋಗ್ಬೇಕು. ನಾವು ಆಫೀಸರ್ಸ್ಗಳು ಎಲ್ಲ ಸಿಬ್ಬಂದಿಗಳು ಏನು ಆಫೀಸಲ್ಲಿ ಕೆಲಸ ಮಾಡ್ತೀವಲ್ಲ ಅವರು ಕೂಡ ಸಾಕ್ಸು ಶೂಸ್ಗಳು ಹಾಕೊಂಡು ಇಟ್ಕೊಂಡಿದ್ರೆ ಖಾಲಿ ಕಡೆ ಅಂತ ಪ್ರಸಂಗಗಳು ಕಡಿಮೆ ಆಗ್ತವೆ. ಸೊ ಅದಕ್ಕಾಗಿ ಫುಲ್ ಸ್ಲೀವ್ಸ್ ಹಾಕೊಂಡು, ಫುಲ್ ಬಟ್ಟೆಗಳು ಹಾಕೊಂಡು, ಸಾಕ್ಸ್ಗಳು ಹಾಕೊಂಡು ಇಟ್ಟಿದ್ರೆ ಸೆಲ್ಫ್ ಪ್ರೊಟೆಕ್ಷನ್ ಆಗ್ತಾ ಇರ್ತದೆ. ಇದಕ್ಕೆ ಹೊರತಾಗಿನೂ ಕೂಡ ನಾವು ಮಾಸ್ಕಿಟೋ ಮಿನೇಜ್ ಜಾಸ್ತಿ ಆಗಿದ್ರೆ ನಾವು ಮಾಸ್ಕಿಟೋ ರೆಪಲೆನ್ಸ್ಗಳು ಯೂಸ್ ಮಾಡೋದು, ಮಾಸ್ಕಿಟೋ ಮೈ ಮೇಲೆ ಹಚ್ಕೊಲಿಕ್ಕೆ ಒಂದು ಕ್ರೀಮ್ಸ್ಗಳು ಇರ್ತದೆ, ಅದು ಕ್ರೀಮ್ಸ್ಗಳನ್ನು ಕೂಡ ಯೂಸ್ ಮಾಡ್ಬೋದು. ಆ ಮಾಸ್ಕಿಟೋ ಈವ್ನಿಂಗ್ ಟೈಮ್ನಲ್ಲಿ ಮನೆ ಸೇರ್ತವೆ. ಆ ಈವ್ನಿಂಗ್ ಟೈಮ್ನಲ್ಲಿ ನಾವು ಎಲ್ಲ ಕಿಟಕಿ ಬಾಗಿಲುಗಳನ್ನು ಮುಚ್ಕೊಂಡು ಇಟ್ಕೊಂಡಿದ್ರೆ ನಮಗೆ ಸೊಳ್ಳೆಗಳು ಒಳಗೆ ಬರೋಂಥ ಪ್ರಸಂಗಗಳು ಕಡಿಮೆ ಆಗ್ತವೆ. ಇವಾಗ ಬ್ಯಾ ಮಾರ್ಕೆಟ್ನಲ್ಲಿ ಬ್ಯಾಟ್ಸ್ಗಳನ್ನು ಕೂಡ ಬರ್ತಾ ಇದ್ದಾವೆ. ಆ ಬ್ಯಾಟ್ಸ್ಗಳು ಕೂಡ ನಾವು ಎಷ್ಟು ಮಾಸ್ಕಿಟೋ ಒಳಗೆ ಐಡೆಂಟಿಫೈ ಮಾಡಿ ಅವಕ್ಕೆಲ್ಲ ಹುಡುಕಿ ನಾವು ಬ್ಯಾಟ್ ಮೂಲಕ ನಾವು ನಿರ್ಮೂಲನೆ ಮಾಡ್ಬೋದು, ಮಾಡಿ ನಮ್ಮ ನಾವು ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೋಬೋದು. ಸೊ ಇಷ್ಟೆಲ್ಲ ಹಿಂಗೆ ಮಾಡಿದ್ರೆ ಇದು ಡೆಂಗು ಮತ್ತು ಚಿಕನ್ ಗುನ್ಯಾಗಳನ್ನು.